ನಮಸ್ತೆ ಫ್ರೆಂಡ್ಸ್, ನಾನು Asha. Welcome back to Flavours of Karnataka. ಇನ್ನು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಈಗಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇವತ್ತು ಹಲಸಿನಕಾಯಿ ಸಾಂಬಾರ್ನ ನಮ್ಮ ಹಳ್ಳಿ ಶೈಲಿನಲ್ಲಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಅದ್ರ ರುಚಿನ ಮೀರ್ಸೋವಷ್ಟು ಟೇಸ್ಟ್ ಇರುತ್ತೆ. ನಿಜವಾಗ್ಲೂ ನಾವು ಚಿಕನ್ ಮಟನ್ ತಿಂತಾ ಇದೀವಿ ಅನ್ನೋ ಫೀಲ್ ಕೊಡುತ್ತೆ. ಹಾಗೇನೆ ಟೇಸ್ಟ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಈ ರೆಸಿಪಿನ ಟ್ರೈ ಮಾಡಿ. ಮೊದ್ಲಿಗೆ ಹಲಸಿನಕಾಯಿ ಸಾಂಬಾರ್ ಮಾಡ್ಲಿಕ್ಕೆ ನೋಡಿ ಈ ರೀತಿ ಹಲಸಿನಕಾಯಿನ ತಗೊಂಡಿದ್ದೀನಿ. ಇದನ್ನ ಮೇಲಿರುವಂತ ಮುಳ್ಳಿರುವಂತ ಸಿಪ್ಪೆನೆಲ್ಲ ತೆಗೆದು ನೋಡಿ ಈ ರೀತಿ ಪೀಸ್ನ ಮಾಡ್ಕೊಂಡಿದೀನಿ. ಮಧ್ಯ ದಿಂಡಿರುತ್ತೆ, ಅದನ್ನು ಕೂಡ ತೆಗೆದು ಬರೀ ಹಲಸಿನಕಾಯಿ ಮಾತ್ರ ಈ ರೀತಿ ನೀರ್ನಲ್ಲಿ ಸೇರ್ಸ್ಕೊಂಡಿದೀನಿ. ಇಷ್ಟಿಷ್ಟಪ್ಪ ಪೀಸು ಸಾಕಾಗುತ್ತೆ. ಇದ್ರ ಜೊತೆಯಾಗಿ ಇದು ಸೀಸನ್ ಆಗಿರೋದ್ರಿಂದ ಹಸಿ ಅವರೆಕಾಳನ್ನ ತಗೊಂಡಿದ್ದೀನಿ. ಅವರೆಕಾಳಿಲ್ಲ ಅಂದ್ರೆ ಕಡ್ಲೆಕಾಳು ಮತ್ತೆ ಅಲಸಂದೆ ಕಾಳು ಅಥವಾ ಒಣ ಅವರೆಕಾಳಲ್ಲಿ ಕೂಡ ಮಾಡ್ಕೋಬಹುದು. ಇವಾಗ ಇದಕ್ಕೆ ಸಾಂಬಾರ್ಗೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಮಿಕ್ಸರ್ ಜಾರ್ಗೆ 1 ಕಪ್ ಅಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಹಾಗೆ ಒಂದ್ 2 ಮೀಡಿಯಂ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಸೇರ್ಸ್ಕೊತಾ ಇದ್ದೀನಿ. ಒಂದ್ 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಕೂಡ ಸೇರ್ಸ್ಕೊತಾ ಇದ್ದೀನಿ. ನಾವು ನಾನ್ ವೆಜ್ ಸಾಂಬಾರ್ಗೆ ಹೇಗೆ ಈರುಳ್ಳಿ ಬೆಳ್ಳುಳ್ಳಿ ಸೇರ್ಸ್ಕೊತೀವೋ ಅದೇ ರೀತಿ ಸೇರ್ಸ್ಕೊಂಡಿದ್ದೀನಿ. ಈಗ ಒಂದ್ 2 ಮೀಡಿಯಂ ಸೈಜ್ದು ಟೊಮೊಟೊ ಕೂಡ ಸೇರ್ಸ್ಕೊಂಡಿದ್ದೀನಿ. ಇದಾದ್ಮೇಲೆ ಒಂದು ಅರ್ಧ ಇಂಚಷ್ಟು ಶುಂಠಿ ಸೇರ್ಸ್ಕೊಂಡಿದ್ದೀನಿ. ಸ್ವಲ್ಪ ಚಕ್ಕೆ ಲವಂಗ ಪುಡಿ ಸೇರ್ಸ್ಕೊತಾ ಇದ್ದೀನಿ. ಇಲ್ಲ ಅಂದ್ರೆ 2 ಪೀಸ್ ಚಕ್ಕೆ, 1 ಪೀಸ್ ಲವಂಗ ಸೇರ್ಸ್ಕೊಳ್ಳಿ. ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಸಾಂಬಾರ್ ಪೌಡರ್ನ ಸೇರ್ಸ್ಕೊತಾ ಇದ್ದೀನಿ. ಸಾಂಬಾರ್ ಪೌಡರ್ ಇಲ್ಲ ಅಂದ್ರೆ ಒಂದು 3 ಸ್ಪೂನ್ ಧನಿಯಾ ಪೌಡರು, 1 ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ನ ಸೇರ್ಸ್ಕೊಂಡು ನೀವು ಮಸಾಲೆನ ರೆಡಿ ಮಾಡ್ಕೊಳ್ಳಿ. ನೋಡಿ ಇವಾಗ ಎಷ್ಟು ನೀರ್ ಬೇಕೋ ರುಬ್ಲಿಕ್ಕೆ ಅಷ್ಟು ನೀರ್ನ ಸೇರ್ಸ್ಕೊಂಡು ಈ ಮಸಾಲೆ ಪೇಸ್ಟ್ನ ನೈಸಾಗೆ ರುಬ್ಬೇಕಾಗುತ್ತೆ. ಎಷ್ಟು ನೈಸಿಗೆ ರುಬ್ತೀವೋ ಅಷ್ಟು ಟೇಸ್ಟ್ ಸಾಂಬಾರು ತುಂಬಾನೇ ಚೆನ್ನಾಗ್ ಬರುತ್ತೆ. ಈಗ ಇದನ್ನ ರುಬ್ಕೊಂಡ್ ಬರೋಣ. ನೋಡಿ ಈಗ ಮಸಾಲೆ ಕೂಡ ರೆಡಿ ಆಗಿದೆ ಸೂಪರ್ ಆಗಿ. ನೀವು ಇದಕ್ಕೆ ಕೊತ್ತಂಬರಿ ಸೇರ್ಸ್ಕೊಂತೀನಿ ಅಂದ್ರೆ ಸ್ವಲ್ಪ ಸೇರ್ಸ್ಬೋದು, ಬಟ್ ನಾನಿಲ್ಲಿ ಕೊತ್ತಂಬರಿ ಏನ್ ಸೇರ್ಸಿಲ್ಲ. ನೋಡಿ ಈ ರೀತಿ ನೈಸಾಗೆ ಈ ಮಸಾಲೆ ಪೇಸ್ಟ್ ನ ರೆಡಿ ಮಾಡಿ ಇಟ್ಕೊಳ್ಳೋಣ ಒಂದ್ ಕಡೆ. ಇವಾಗ ಒಂದು ಕುಕ್ಕರ್ ಬಿಸಿ ಆಗ್ಲಿಕ್ಕೆ ಇಟ್ಟು ಅದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಸೇರ್ಸ್ಕೊಂಡಿದೀನಿ.
ಈಗ ಮಸಾಲೆ ಪೇಸ್ಟ್ ರೆಡಿ ಆಗಿದೆ.
ಎಣ್ಣೆ ಚೆನ್ನಾಗಿ ಬಿಸಿ ಆಗ್ಲಿ. ಎಣ್ಣೆ ಬಿಸಿ ಆದ್ಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಸಾಸಿವೆ ಕೂಡ ಸೇರ್ಸ್ಕೊತಾ ಇದೀನಿ. ಈ ಸಾಸಿವೆ ಚೆನ್ನಾಗಿ ಸಿಡ್ದಿದ್ ಆದ್ಮೇಲೆ ಇದಕ್ಕೆ ಫ್ರೆಶ್ ಆಗಿರುವಂತ ಹಸಿ ಕರಿಬೇವು ಕೂಡ ಸೇರ್ಸ್ಕೊಂಡಿದೀನಿ. ಈ ಕರಿಬೇವು ಜೊತೆ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿನ ಸೇರ್ಸ್ಕೊತಾ ಇದ್ದೀನಿ. ಇದಾದ್ಮೇಲೆ 2 ಈರುಳ್ಳಿನ ಒಗ್ಗರಣೆಗೆ ಸೇರ್ಸ್ಕೊತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತ ಈರುಳ್ಳಿನ ಸೇರ್ಸ್ಕೊಂಡಿದ್ದೀನಿ. ನಾವು ರುಬ್ಲಿಕ್ಕೂ ಕೂಡ ಸೇರ್ಸ್ಕೊಂಡಿದ್ದು. ಇಲ್ಲಿ ಒಗ್ಗರಣೆಗೆ ಈರುಳ್ಳಿನೂ ಸೇರ್ಸ್ಕೊಂಡಿದೀನಿ, ಹಾಗೆ ಒಂದು ಮೀಡಿಯಂ ಸೈಜ್ದು ಟೊಮೊಟೊ ಕೂಡ ಸೇರ್ಸ್ಕೊಂಡಿದೀನಿ.
ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದ್ರಲ್ಲಿರೋ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ಬೇಕು. ಅಲ್ಲಿವರೆಗೂ ಈ ಒಗ್ಗರಣೆ ಜೊತೆ ಚೆನ್ನಾಗಿ ಫ್ರೈ ಆಗ್ಲಿ. ನೋಡಿ, ಈ ರೀತಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾದ್ರೆ ನಾವು ಏನ್ ಮಸಾಲೆ ರೆಡಿ ಮಾಡ್ಕೊಂಡಿದ್ವೋ ಅದನ್ನ ಒಂದ್ ಸ್ಪೂನ್ ಮಸಾಲೆನ ಸೇರ್ಸ್ಕೊಂಡ್ರೆ ತುಂಬಾ ಬೇಗನೆ ಫ್ರೈ ಆಗುತ್ತೆ ಅಂತ ಸ್ವಲ್ಪ ಮಸಾಲೆ ಜೊತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ನೀರಿನ ಅಂಶ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳೋವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾವೇನ್ ಹಸಿ ಅವರೆಕಾಳನ್ನ ತಗೊಂಡಿದ್ವೋ ಅವರೆಕಾಳನ್ನ ಕೂಡ ಸೇರ್ಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈ ಮಸಾಲೆ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಇದನ್ನು ಕೂಡ ಒಂದ್ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಹೀಗ್ ಮಾಡೋದ್ರಿಂದ ಅವರೆಕಾಳು ಕೂಡ ಅಷ್ಟೇ ತುಂಬಾ ಬೇಗನೆ ಬೆಂದೋಗುತ್ತೆ. ನೋಡಿ, ಇವಾಗ ಇದನ್ನು ಕೂಡ ಚೆನ್ನಾಗಿ ಒಂದ್ಸಲ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಾವು ರೆಡಿ ಮಾಡಿಟ್ಕೊಂಡಿರುವಂತ ಹಲಸಿನಕಾಯಿನ ಕೂಡ ಸೇರ್ಸ್ಕೊತಾ ಇದ್ದೀನಿ. ಇದು ಹೀಗೇನೆ ಹೆಚ್ಚಿದಾಗ ಸ್ವಲ್ಪ ಕಪ್ಪಾಗಿರುತ್ತೆ, ಆಮೇಲೆ ಸಾಂಬಾರ್ ಟೇಸ್ಟ್ ಅಲ್ಲಿ ಬೆಂದಿದ್ದಾದ್ಮೇಲೆ ಕಲರ್ ಚೆನ್ನಾಗ್ ಬರುತ್ತೆ. ನೋಡಿ, ಇವಾಗ ಎಲ್ಲ ಹಲಸಿನಕಾಯಿನ ಕೂಡ ಸೇರ್ಸ್ಕೊಂಡಿದೀನಿ. ಇವಾಗ ಇದನ್ನು ಕೂಡ ಅಷ್ಟೇ ನಾವು ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಆಗೋವರೆಗೂ ಎಣ್ಣೆನಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದ್ 2ರಿಂದ 3 ನಿಮಿಷನಾದ್ರೂ ಟೈಮ್ ತಗೊಳುತ್ತೆ. ಹಾಗೆ ಇದನ್ನ ಚೆನ್ನಾಗಿ ಅವರೆಕಾಳು, ಹಲಸಿನಕಾಯಿ ಎಲ್ಲ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಆದಷ್ಟು ಬೇಗ ಬೇಯುತ್ತೆ. ಹಾಗೆ ಟೇಸ್ಟು ತುಂಬಾನೇ ಚೆನ್ನಾಗಿ ಬರುತ್ತೆ. ನಮ್ಗೆ ಎಲ್ಲೂ ಹಸಿ ಹಸಿ ಅಂತ ಸ್ಮೆಲ್ ಬರೋದಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿ ಹುರ್ಕೊಂಡಷ್ಟು ಸಾಂಬಾರ್ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಒಂದು 2 ನಿಮಿಷ ಇದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಒಂದು 1/4 ಸ್ಪೂನ್ ಅಷ್ಟು ಅರಿಶಿನ ಕೂಡ ಸೇರ್ಸ್ಕೊತಾ ಇದ್ದೀನಿ. ಅರಿಶಿನ ಸೇರ್ಸಿದ್ಮೇಲೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಾವೇನು ರುಬ್ಬಿ ರೆಡಿ ಮಾಡಿಟ್ಕೊಂಡಿರುವಂತ ಸಾಂಬಾರ್ ಮಸಾಲೆನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಕಂಪ್ಲೀಟ್ ಆಗಿ ಮಸಾಲೆ ಎಲ್ಲ ತೆಗೆದು ಸೇರಿಸ್ಕೊಂಡು ಈ ಮಸಾಲೆ ಕೂಡ ಅಷ್ಟೇ ಹಸಿ ಸ್ಮೆಲ್ಲು ಹೋಗ್ಬೇಕು. ಯಾಕಂದ್ರೆ ನಾವು ಹಸಿ ಮಸಾಲೆನೇ ರುಬ್ಬಿರೋದ್ರಿಂದ ಇದ್ರಲ್ಲಿರೋ ಹಸಿ ವಾಸನೆ ಎಲ್ಲ ಕಡಿಮೆ ಆಗ್ಬೇಕು. ಹಾಗೆ ಈ ಹಲಸಿನಕಾಯಿ ಅವರೆಕಾಳು ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನ ಸ್ವಲ್ಪ ಹಾಗೆ ಓಪನ್ ಅಲ್ಲಿ ಕುದಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ಕುದೀತಿದೆ ಅಲ್ವಾ? ಇದೇ ರೀತಿ ಒಂದ್ 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಷ್ಟು ಟೇಸ್ಟ್ ತುಂಬಾ ಚೆನ್ನಾಗ್ ಬರುತ್ತೆ. ನೋಡಿ, ಇವಾಗ ನಾವು ಹಲಸಿನಕಾಯಿ ಏನ್ ಕಪ್ಪು ಕಾಣ್ತಿತ್ತಲ್ವಾ, ಅದೆಲ್ಲ ಕಂಪ್ಲೀಟ್ ಆಗಿ ಕಡಿಮೆ ಆಗಿದೆ. ಯಾಕಂದ್ರೆ ಮಸಾಲೆನಲ್ಲಿ ಫ್ರೈ ಮಾಡ್ಕೊಂಡಾಗ ಎಲ್ಲದೂ ಅಷ್ಟೇ ಕಡಿಮೆ ಆಗ್ತಾ ಹೋಗುತ್ತೆ. ಅದು ಜಸ್ಟ್ ನಾವು ಕೈನಲ್ಲಿ ಏನು ಹಲಸಿನಕಾಯಿನ ಕಟ್ ಮಾಡಿರ್ತೀವಲ್ಲ, ಹಾಗಾಗಿ ಆ ರೀತಿ ಕಪ್ಪಗಾಗಿರುತ್ತೆ ಅಷ್ಟೇ. ನೋಡಿ, ಈ ರೀತಿ ಇದನ್ನ ಎಣ್ಣೆ ಎಲ್ಲ ಮೇಲ್ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು ನಾವು ಮಿಕ್ಸರ್ ಜಾರ್ನ ನೀಟಾಗಿ ತೊಳ್ಕೊಂಡು ಇದನ್ನ ನೀರ್ ಸೇರ್ಸ್ಕೊತಾ ಇದ್ದೀನಿ. ನಾವು ಸಾಂಬಾರು ಮುದ್ದೆಗ್ ಮಾಡ್ತಾ ಇದೀವ ಅಥವಾ ಚಪಾತಿಗ್ ಮಾಡ್ತಾ ಇದೀವ ಅಂತ ನೋಡ್ಕೊಂಡು ಮಾಡ್ಕೋಬೇಕಾಗುತ್ತೆ.
ನಾನಿಲ್ಲಿ ಮುದ್ದೆಗೆ ಮಾಡ್ಕೋತಾ ಇರೋದ್ರಿಂದ ಒಂದ್ ಇನ್ನೂ 2 ಕಪ್ ಅಷ್ಟು ನೀರ್ನ ಸೇರಿಸ್ಕೊಂಡಿದ್ದೀನಿ. ತುಂಬಾ ತೆಳುವಾಗೂ ಮಾಡ್ತಾ ಇಲ್ಲ, ತುಂಬಾ ಗಟ್ಟಿಯಾಗೂ ಮಾಡ್ತಾ ಇಲ್ಲ, ಮೀಡಿಯಂ ಆಗಿ ನೋಡ್ಕೊಂಡು ನಾನು ಮುದ್ದೆ ಜೊತೆ ಕಾಂಬಿನೇಷನ್ ಆಗಿ ಇದನ್ನ ಮಾಡ್ಕೋತಾ ಇದ್ದೀನಿ. ಮುದ್ದೆ ಜೊತೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ರೈಸ್ ಜೊತೆನೂ ಅಷ್ಟೇ, ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡ್ ತಿಂತಾ ಇದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸಾಂಬಾರ್ನ ಕೂಡ ಅಡ್ಜಸ್ಟ್ ಮಾಡಿದ್ದಾಯ್ತು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರ್ಸ್ಕೊತಾ ಇದ್ದೀನಿ. ಈಗ ಲಾಸ್ಟ್ ಅಲ್ಲಿ ಉಪ್ಪು ಹಾಕಿದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಸಾಂಬಾರ್ನ ಹದಾನ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರೂ ತೆಳುವಾಗ್ಬೇಕಂದ್ರೆ ಅಥವಾ ಇನ್ನ ಗಟ್ಟಿಯಾಗ್ಬೇಕಂದ್ರೆ ಸ್ವಲ್ಪ ನೀರ್ನ ಕಡಿಮೆ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಮುದ್ದೆಗೆ ಇಷ್ಟು ಸಾಕು ಅನ್ಕೋತೀನಿ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ತೆಗಿಸ್ತೀನಿ. ಯಾಕಂದ್ರೆ ಹಲಸಿನಕಾಯಿ ಕೂಡ ಅಷ್ಟೇ ತುಂಬಾ ಬೇಗನೆ ಬೇಯುತ್ತೆ. ನೋಡಿ, ಇವಾಗ ಒಂದ್ 3 ವಿಷಲ್ ಕೂಗಿಸ್ಕೊಂಡಿದೀನಿ. 3 ವಿಷಲ್ ಆದ್ಮೇಲೆ ಸಾಂಬಾರ್ ಸೂಪರ್ ಆಗಿ ರೆಡಿ ಆಗಿದೆ. ಹಲಸಿನಕಾಯಿ ಕೂಡ ತುಂಬಾನೇ ಚೆನ್ನಾಗಿ ಬೆಂದಿದೆ. ನೋಡಿ, ಇವಾಗ ಎಷ್ಟು ಸಾಫ್ಟ್ ಆಗಿ ಬೆಂದಿದೆ ಅಂತ. ಇಷ್ಟು ಬೆಂದ್ರೆ ಸಾಕಾಗುತ್ತೆ. ಈಗ ಒಂದ್ಸಲ ಚೆನ್ನಾಗೆ ಮಿಕ್ಸ್ ಮಾಡಿ. ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಹಲಸಿನಕಾಯಿ ಸಾಂಬಾರ್ನ ಎಷ್ಟು ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದಂತ ನಾನಿವತ್ತು ಮುದ್ದೆ ಜೊತೆ ಹಲಸಿನಕಾಯಿ ಸಾಂಬಾರ್ನ ಸರ್ವ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ತಪ್ಪದೆ ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ flavours of Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thanks for.